ಸತಿ ಎಂದೆನುತ ತವಕನು ಕೋಪದಿ ಕಂಡು ನೃಪಾಲಯವ. ಅವನಿಗೆ ಒಳಂ ಕೆಡೆಯದ, ಅವನಿಗೆ ಒಳಂ ಕೆಡೆಯದಮ್ಮನ ಮುನಿವೆ, ಮೊತ್ತವನ ವಂಶವನು ಅರಿವೆ, ಅರಿತರಾದರೆ ಕೌರವರ ಮೊತ್ತವನ್ನು ಅರಿವೆ, ಅಣ್ಣನ ಆಜ್ಞೆಯ ಮೀರುವೆ ಹೋದೆಂದನು. ಆಹಾ, ಭಟ್ರೆ, ಅದು ಧರ್ಮವೃಕ್ಷ. ನಿಮಗೆ ಕಟ್ಟಿಗೆಗೆ ಒಣ ಮರ ಬೇಕಿದ್ರೆ ಆ ಕಡೆ ಉಂಟು, ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ. ಬಿಡಲಿ ತಾಯಿ ಅಂಗಯ್ಯ ನೆಂದು ಬಿಡಲಿ ತಾಯಿ ಅಂಗಯ್ಯ ಎಂದು ನಡೆದ ನಂಜಿಗೆ ಭೀಮನಂದು, ಎಂದು ನಡೆದ ನಂಜಿಗೆ ಭೀಮನಂದು, ಬಿಡಲಿ ತಾಯಿ ಅಂಗಯ್ಯ ಎಂದು ನಡೆದ ನಂಜಿಗೆ ಭೀಮನಂದು.
ಅಯ್ಯೋ, ಧರ್ಮ ಧರ್ಮ ಧರ್ಮ, ಯಾವುದು ಧರ್ಮ? ಯಾಕೆ ಧರ್ಮ? ಯಾವಾಗ ಧರ್ಮ? ಹೇಗೆ ಧರ್ಮ? ಎಲ್ಲ ಪಾಂಡವರ ಕರ್ಮ.
ಹ್ಮ್
ಅಲ್ಲದೆ ಹೋದರೆ ಯಾವುದು ಧರಿಸುವುದಕ್ಕೆ ಯೋಗ್ಯವೋ ಅದನ್ನೇ ನಾವು ಧರ್ಮ ಎನ್ನುವ ಹಾಗೆ ಸ್ವೀಕಾರ ಮಾಡಿದವರು. ಪ್ರಪಂಚದಲ್ಲಿ ಸತ್ಯ, ಧರ್ಮ, ನ್ಯಾಯದ ಮೂಲಕವಾಗಿ ಮನೆ ಮಾತಾದವರು ಪಾಂಡವರು. ಕೈ ಹಿಡಿದ ಹೆಂಡತಿಯ ಮೇಲೆ ಇನ್ನೊಬ್ಬಾತ ಕೈ ಇಕ್ಕಿದಾಗ ಅವಳನ್ನ ರಕ್ಷಿಸಿಕೊಳ್ಳಲಾಗದೇ ಇರುವಂತಹ ದುಸ್ಥಿತಿಗೆ ಒಳಗಾದದ್ದು ಧರ್ಮದ ಕಾರಣಕ್ಕಾಗಿ, ಸತ್ಯದ ಕಾರಣಕ್ಕಾಗಿ, ನ್ಯಾಯದ ಕಾರಣಕ್ಕಾಗಿ.
ಹ್ಮ್
ನಮ್ಮ ಬದುಕಿಗೆ ಬಂದಂತಹ ಬಡತನ ಯಾವ ರೀತಿಯಾಗಿ ಕಾಡುತ್ತಿದೆ ಎನ್ನುವ ಹಾಗೆ ಯೋಚನೆ ಮಾಡಿದರೆ ಮನಸ್ಸು ಹಿಂಸೆಗೆ ಒಳಗಾಗುತ್ತದೆ.
ಹ್ಮ್ ಹ್ಮ್
ಬಿಡೆ, ಹೋಗಿ ಅವರನ್ನು ತುಡುಕುವುದಕ್ಕೆ ಮುಂದಾಗಬೇಕು ಎನ್ನುವಷ್ಟರಲ್ಲೇ ನಮ್ಮ ಅಣ್ಣ ಹೇಳಿದಂತಹ ಮಾತು, ಹಾ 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 ಹಾ, ಸ್ವಲ್ಪ ತಡೆಯಿರಿ ಒಲದ ಭಟ್ರೆ, ನಿಮಗೆ ಅಡುಗೆಗೆ ಬೇಕಾದಂತಹ ಒಣಕಟ್ಟಿಗೆ ಬ್ಯಾರೆಡೆ ಉಂಟು, ಇದು ಧರ್ಮವೃಕ್ಷ, ನಮಗೇನು ಅರ್ಥ ಆಗುದಿಲ್ವ? ಹೋಗಿ ಅವನನ್ನ ಪಡೆಯಬೇಕು ಎನ್ನುವ ಕಾರಣಕ್ಕಾಗಿ ಮರಕ್ಕೆ ಕೈ ಇಟ್ಟಿದ್ದ ಹೌದು. ಏನು ಮಾಡೋಣ, ನಮ್ಮ ಅಣ್ಣನ ಧರ್ಮ ಎನ್ನುವುದು ನಮ್ಮನ್ನ ತಡೀತಾ ಉಂಟಲ್ಲ. ತಲೆ ಬಿಸಿ, ಒಟ್ಟಿನಲ್ಲಿ ನಮಗೆ ಬಿಸಿ ತಪ್ಪುವುದಿಲ್ಲ. ಹೊರಗಡೆ ಹೋದ್ರೆ ಅಣ್ಣನ ಮಾತಿನ ಬಿಸಿ, ಇಲ್ಲಿಗೆ ಬಂದ್ರೆ ಅಡುಗೆಯ ಒಲೆ ಬಿಸಿ. ಒಟ್ಟಿನಲ್ಲಿ ನಮಗೂ ಒಂದು ಬಿಸಿ ಯಾವತ್ತೂ ಉಂಟು. ಏನು ಮಾಡುವ, ಹೇಳಿಕೊಳ್ಳುವುದಕ್ಕೆ ಚಂದ್ರವಂಶೋದ್ಭವರು ಪಾಂಡವರು. ಪಾಂಡವರ ಅವಸ್ಥೆ ಯಾರಿಗೂ ಬೇಡ. ಭೀಮಸೇನ ಶತಗಜತ್ರಾಣಿ, ಬೂದಿ ರಾಶಿ ಮೇಲೆ ಭೀಮರಾಯರು ಶಯನೋತ್ಸವ. ಒಂದ್ ಕಡೆ ಕೊಟ್ಟಿಗೆ ರಾಶಿ, ಇನ್ನೊಂದ್ ಕಡೆ ಕೆಂಡದ ರಾಶಿ, ಇನ್ನೊಂದ್ ಕಡೆ ಬೂದಿ ರಾಶಿ, ಅದ್ರ ಮೇಲೆ ನಮ್ಮ ಶಯನ. ಸತ್ತ ಹಾಳಾಗಿ ಹೋಗ್ಲಿ, ಬರ್ದಾಗ ಆಗ್ಲಿ, ಬೇಕಾದ್ರೂ ಮಾಡಿ.
ಅಲುಗಿ ಮುದ್ದಿಸುತ್ತಿರಲು ಭೀಮನು ಗಳಿಲನೆ ಚರಿತೆತ್ತು ಮುಂದಿನ ಲಲನೆಯನ್ನು ಕಾಣುತ್ತಲೇ ಮಾನಿನಿ ರಂಗಳೆ ಮಾನಿನಿ ರಂಗಳೆ ಬಂದುದೇನು ಕಾರ್ಯ ಹೇಳೆ, ಬಂದುದೇನು ಕಾರ್ಯ ಹೇಳೆ, ಮಾನವಂತೆ ನಿನ್ನಾಲಿನ ಮಾನವಗಿರು ಏನೆಲ್ಲ
ದ್ರೌಪದಿ,
ಹೌದು.
ದ್ರೌಪದಿ, ನೀನು ಇಲ್ಲಿ ಎಷ್ಟು ಹೊತ್ತಿನಲ್ಲಿ?
ಹೌದು. ಹೌದು.
ದ್ರೌಪದಿ,
ಓ.
ಮಾನಿನಿ ಎನ್ನುವ ಹಾಗೆ ಹೆಣ್ಣನ್ನ ಕರೆದಿದ್ದಾರೆ ಯಾಕೆ? ಮಾನಕ್ಕೆ ಪ್ರಾಶಸ್ತ್ಯ ಕೊಟ್ಟ ಕಾರಣಕ್ಕಾಗಿ. ಒಂದು ಹೆಣ್ಣು ಗಂಡನ ಹೊರತಾಗಿ ಇನ್ನೊಬ್ಬನ ಒಟ್ಟಿಗೆ ಅನೈತಿಕವಾದಂತಹ ಸಂಬಂಧವನ್ನು ಇಟ್ಟುಕೊಂಡ್ರೆ ವ್ಯಭಿಚಾರಿಣಿ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದ್ದಾಳೆ ಲೋಕದಲ್ಲಿ.
ಹೌದು.
ಇದರ ಹೊರತಾಗಿ ಐವರು ಗಂಡಂದರಿಗೆ ಹೆಂಡತಿಯಾದಂತಹ ನೀನು ಮಾನಿನಿ ರನ್ನೆ ಎನ್ನುವ ಹಾಗೆ ಕರೆಸಿಕೊಳ್ಳಲ್ಪಟ್ಟಿದ್ದೀಯೆ.
ಹೌದು.
ಅಂತಹದ್ರಲ್ಲಿ ಇಷ್ಟು ಹೊತ್ತಿನಲ್ಲಿ ಇಲ್ಲಿಯವರೆಗೆ ಬಂದಿಯಲ್ಲ, ಯಾಕೆ ಬಂದೆ ಹೇಳು?
ಗಂಡನಲ್ಲಿ ಹೆಂಡತಿಯಾದವಳು ಬಂದು ತೊಂದರೆ ಏನೀಗ ತಪ್ಪು.
ಎಲ್ಲಿ?
ನಾರಿಯರು ಜನರು ಕುಲ್ಲರುಳಿದ ಜನರು ನಿಲ್ಲದಿರಲೆ ದೇಶಿಗೆ ನಾವೆಂಬುದ ಬಲ್ಲೆ ಬಂದು ತಂದಳು ನಡೆ.
ಪಾಂಚಾಲಿ, ಏನು ಇಷ್ಟು ಹೊತ್ತಿನಲ್ಲಿ ಇಲ್ಲಿಯವರೆಗೆ ಬಂದು ಸರಸ ಸಲ್ಲಾಪ ಅಲ್ಲ ಮಾತನಾಡುವುದಕ್ಕೆ ನೀನು ಮುಂದಾದೆ ಅಂತ ಆದ್ರೆ ಉಳಿದವರಿಗೆ ಗೊತ್ತಾಗುವುದಿಲ್ಲ ಅಂತ ಮಾಡ್ಕೊಂಡ್ಯಾ?
ಓ ಮಲಗಿದಾರಲ್ಲ ಎಲ್ಲ.
ಹೇ, ನೋಡುವುದಕ್ಕೆ ಎಲ್ಲವರೂ ಮಲಗಿದ್ದಾರೆ, ಮಲಗಿದವರ ಹಾಗೆ ನಟಿಸಿದ್ದಾರೆ ಅವರು.
ಅಂದ್ರೆ
ಅರಮನೆ ವಿಷಯ ನನಗೆ ಗೊತ್ತಿಲ್ವಾ?
ಏನು?
ಇಲ್ಲಿ ಕಂಬ ಕಂಬಕ್ಕೂ ಕಣ್ಣುಂಟು, ಗೋಡೆಗಳಿಗೂ ಕಿವಿ ಉಂಟು.
ಓಹೋ,
ಎಲ್ಲಿಯಾದರೂ ನೀನು ಇಲ್ಲಿಯವರೆಗೆ ಬಂದಿರುವಂತಹ ವಿಚಾರ ಅವರಿಗೆ ಯಾರಿಗಾದರೂ ಗೊತ್ತಾಯಿತು ಅಂತಾದ್ರೆ ನಾಳೆ ಪ್ರಚಾರ ಆಗುವುದೇನು ಗೊತ್ತುಂಟ?
ಏನು?
ವಲಲ ಭಟ್ರಿಗೂ ಸೈರೇಂದ್ರಿಗೂ ಏನೋ ಒಂದು ರೀತಿಯ ಸಂಬಂಧ ಉಂಟು ಎನ್ನುವ ಹಾಗೆ ಮಾತಾಡಿಕೊಳ್ತಾರೆ. ಪಾಂಚಾಲಿ, ಇರುವಂತಹ ಸಂಬಂಧವನ್ನ ಅಲ್ಲ, ಇರುವಂತಹ ಕಾಲದಲ್ಲಿ ಅನುಭವಿಸುವ ಯೋಗವನ್ನೇ ಕಳೆದುಕೊಂಡವರು ನಾವು.
ಓ
ಇಲ್ಲದೆ ಇರುವ ಆರೋಪವನ್ನ ಯಾಕೆ ಹೊರಬೇಕು? ಯಾಕೆ ಬಂದೆ ಹೇಳು. ಅದೇ
ಏನು ಅಂತ ಹೇಗೆ?
ಹಾಗೆ ಕೆಲವರು ತುಳಿಯುವುದಕ್ಕಾಗಿಯೇ ಇರ್ತಾರೆ, ಇನ್ನು ಕೆಲವರು ತುಳಿಸಿಕೊಳ್ಳುವುದಕ್ಕಾಗಿಯೇ ಇರ್ತಾರೆ.
ಹಾ, ಅಂದ್ರೆ ಕೀಚಕನಂತವ
ನಿನ್ನನ್ನು ತುಳಿಯುವುದಕ್ಕಾಗಿಯೇ ಇದ್ದವ, ಅವನಿಂದ ತುಳಿಸಿಕೊಳ್ಳುವುದಕ್ಕಾಗಿಯೇ ಇದ್ದವ.
ನಾನು, ತಾವು
ಇದನ್ನು ದೂರದಿಂದ ನೋಡಿ ಒಂದು ಲೋಟ ಹಾಲು ಕುಡ್ಕೊಂಡು ಮಲ್ಕೊಳ್ಳಿಕ್ಕಿದ್ದವ ನಾನು.
ಅದಲ್ಲ.
ಮತ್ತೆಂಥದ್ದು
ಏನ್ ಮಾಡೋಣ, ಉಪದ್ರವ ಇಂದು ನಿನ್ನೆಯದ್ದಲ್ಲ. ಸಹಿಸಿಕೊಂಡೆ ನಾನು, ಸಹಿಸಿಕೊಂಡೆ ನಾನು. ಆದರೆ ನಾನು ಮಾನವನ್ನೇ ಕಳ್ಕೊಳ್ಬೇಕಾದಂತಹ ಸ್ಥಿತಿ ಬರ್ತದೆ ಎನ್ನುವಾಗ ನಿಮ್ಮಲ್ಲಿ ಹೇಳಲೇಬೇಕಾಯಿತು ನಾನು. ಆ ಕಾರಣಕ್ಕಾಗಿ ಇಲ್ಲಿಯವರೆಗೆ ಬಂದೆ. ಉಪದ್ರವವನ್ನು ತಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಹೇಗಾದರೂ ಮಾಡಿ ಅವನಿಂದ ನನ್ನನ್ನು ಕಾಪಾಡಬೇಕು, ನಿನ್ನಲ್ಲಿ ಅಂಗಲಾಚಿ ಕೇಳಿಕೊಳ್ಳುವುದಕ್ಕೆ, ನನ್ನ ಮಾನ ಉಳಿಸುವುದಕ್ಕೆ.
ಎನಲು ಕೇಳುತ್ತ ಕತಿಯೊಳಗೆ ಎನ್ನಲು ಕೇಳುತ್ತ ಕಲಿಯೊಳಗಿನ ಸುತನು ನುಡಿದ ನೀ ಗಂಡು ತನವನು ವನಿತ ಸುಡು ಬೇಡದಿರು ತಂದ್ರಳು ಮನೆಗೆ ತೆರಳು.
ಎಂಥದ್ದು
ನಾನು ಅನಾಥ ಅಲ್ಲ, ನನಗೆ ಗಂಡಂದಿರಿದ್ದಾರೆ, ಬಲಾನ್ವಿತರಿದ್ದಾರೆ, ಅದನ್ನು ತಿಳಿಪಡಿಸಬೇಕು.
ಹೇಳಬೇಡ.
ಹಾ,
ಗಂಡ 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 ಎನ್ನುವ ಹಾಗೆ ಪದೇ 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 ಹೇಳಿ ಅದನ್ನು ಚುಚ್ಚುತ್ತಾ ಇದ್ದೀಯಾ?
ನೆನಪು ಮಾಡ್ತಾ ಇದ್ದೇನೆ.
ಏನು ಮರ್ತೋಗಿದೆ ಅಂತ ಮಾಡ್ಕೊಂಡ್ಯಾ?
ಗಂಡಸರಲ್ವೇ ನೀವು?
ಅಲ್ಲ, ಏನು ಮಾಡೋಣ ಹೇಳು?
ಹಾ,
ಸಂದರ್ಭಕ್ಕೆ ಅನುಸಾರವಾಗಿ ನಡೆಯಬೇಕಾದದ್ದು ನಮಗೆ ಅನಿವಾರ್ಯ, ನಮ್ಮ ಕರ್ಮ ಅದು. ಇಲ್ಲಿಯವರೆಗೆ ಬಂದು ಕಣ್ಣೀರು ಹಾಕ್ತಾ ಇದ್ದೀಯಲ್ಲ, ಯಾಕೆ ಕಣ್ಣೀರು ಹಾಕುದು?
ಅಂದ್ರೆ
ಕಣ್ಣೀರ ಕೋಡಿ ಧಾರೆಯಾಗಿ ಹರಿಯುತ್ತಾ ಉಂಟು.
ಹ ಹಾ ಹ
ಪರಿಣಾಮ ನಿನ್ನ ಕಣ್ಣೀರು ಎನ್ನುವುದು ಇಲ್ಲಿ ರಾಶಿ ಬಿದ್ದಿರುವ ಕಟ್ಟಿಗೆಯ ಮೇಲೆ ಬೀಳ್ತಾ ಉಂಟು.
ಹ
ನಾಳೆ ನನಗೆ ಒಲೆ ಹಚ್ಚುವುದಕ್ಕೆ ತೊಂದರೆ ಆಗ್ತದೆ, ಗೊತ್ತಾಯ್ತಾ?
ಓಹೋ ಹ
ಕಟ್ಟಿಗೆ ಒಲೆಗೆ ಹಚ್ಚಿ ಹಾಕಿದಾಗ ಬೆಂಕಿ ಹೊತ್ತುಕೊಳ್ಳುವುದಿಲ್ಲ, ಹೊಗೆ ಹೇಳ್ತದೆ.
ಹ ಓಹೋ ಹ
ಹೊಗೆ ಎದ್ದಾಗ ಉಳಿದವರೆಲ್ಲ ಹೇಳ್ತಾರೆ, ಏನು ಭಟ್ರೆ ಬೆಂಕಿ ಹತ್ಲಿಕ್ಕೆ ಬರುವುದಿಲ್ಲ, ಅಡಿಗೆ ಮಾಡುವುದು ಹೌದಾ ನೀವು ಅಂತ ಕೇಳ್ತಾರೆ.
ಹ ಮಾಡಿದಡಿಗೆಲ್ಲ ಹೊಗೆ ವಾಸನೆ ಆಗ್ತದೆ, ಹಾ ಹಾ
ಹೊಗೆ ವಾಸನೆ ಆಗ್ತದೆ. ಆ ಹೊಗೆಯಿಂದ ಅವರಿಗೆ ಕಣ್ಣೀರು ಬರ್ತದೆ.
ಹ
ನಿನ್ನ ಕಣ್ಣೀರನ್ನು ಕೇಳುತ್ತಾ ಕುಳಿತುಕೊಳ್ಳುವುದಕ್ಕೆ ಜನ ನಾನಲ್ಲ.
ಬರೀ ಅಡಿಗೆ ಮಾಡುವುದಲ್ಲ, ನೀವೊಬ್ರು ಹೆಂಡತಿಗೆ ಗಂಡ ಅನ್ನೋದನ್ನ ನೆನಪಿಟ್ಕೊಳ್ಳಿ. ಗಂಡು ಗಂಡುತನ ನಿಮ್ಮಲ್ಲಿ ಇಲ್ವಾ ಹಾಗೆ?
ಉಳಿದ ನಾಲ್ವರು ಬೇಡು, ಉಳಿದ ನಾಲ್ವರು ನಾಡರು ಬೀಳು ಬರೆದು ಮರಳು ವಿಷ್ಣುವನ್ನು ನಡೆಯೇ ಮಲ್ಲ ನಿರ್ಮೌ ವೀರರೊಂದಿಗೆ ಜಗತ್ತಿ
ಏನು ಗಂಡ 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 ಎನ್ನುವ ಹಾಗೆ
ಗಂಡ ಅಥವಾ ಹೆಂಡತಿ ಮಾನ ಕಾಪಾಡುವುದು ಕರ್ತವ್ಯ ಅಲ್ವಾ?
ಏನು ಎಚ್ಚರಿಕೆ ಕೊಡುವುದ ನನಗೆ, ಅಥವಾ ನೆನಪು ಮಾಡುವುದ?
ಹಾ ಹಾ, ಗಂಡು ಸುತನ ನೆನಪು ಮಾಡಿಕೊ
ಏನ ನಾನು ಒಬ್ಬನೇ ನಿನ್ನ ಗಂಡನ?
ಅಂದ್ರೆ ಹಾ
ಅಲ್ಲ, ಇದ್ದಾರೆ ಉಳಿದ ನಾಲ್ವರು ಅಲ್ವಾ?
ಹಾ ಹೌದೌದು.
ಹೋಗು ಹೇಳು.
ಏನು ಏನ್ ಹೇಳುದು?
ಧರ್ಮಮಯ ಮೂರ್ತಿವೆತ್ತಂತೆ ಜಗತ್ತಿಗೆ ಎಳೆದು ಬಂದವ ನಮ್ಮ ಅಣ್ಣ ಧರ್ಮರಾಯ.
ಹಾ ಹಾ
ಪಂಚಾಂಗ ಓದ್ತಾ ಇದ್ದಾನೆ.
ಹಾ
ನಮಗೆ ಯಾವಾಗ ಒಳ್ಳೆಯ ಸಮಯ ಬರ್ತದೆ ಅಂತ ಕೇಳಿ ಕೇಳೋಣ.
ಹಾ ಹೌದು, ಧರ್ಮ ಧರ್ಮ ಅಂತ ಅವ ಕೂಗಾಡ್ತಾ ಇದ್ದದ್ದು ಹೌದು.
ಹಾ,
ಧರ್ಮ ಪತ್ನಿಯನ್ನು ಕಾಪಾಡ್ಬೇಕು ಅಂತ ಗೊತ್ತಿಲ್ಲ ಅವನಿಗೆ.
ಗೊತ್ತಿಲ್ಲ, ಅವನ ಹತ್ರ ಹೋಗಿ ಹೇಳು.
ಹಾ ಹಾ ಹಾ
ಆಗುದಿಲ್ವಾ? ಬೇಡ. ಮೂರು ಲೋಕದ ಗಂಡ, ಪ್ರತಿ ಇಲ್ಲದ ಪ್ರತಾಪಿ, ಪ್ರತೇನಂದನ ಪಾರ್ಥ, ಅವನ ಹತ್ರ ಹೋಗಿ ಹೇಳು.
ಹಾ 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 ಹಾ
ಮೂರು ಲೋಕ ಗಂಡಾದ್ರೆ ಸಾಕಾಗುವುದಿಲ್ಲ, ಹೆಂಡತಿಗೆ ಮೊದಲು ಗಂಡ ಆಗಿ ನನ್ನನ್ನು ರಕ್ಷಣೆ ಮಾಡಿ ಅಂತ ಹೇಳು.
ಹಾ ಹಾ ತಾನೇ ಗಂಡು ಅಲ್ಲದೆ ಹೆಣ್ಣು ಅಲ್ಲದೆ ಬೃಹನ್ನಳಿಯಾಗಿರುವಂತಹ ಅವ ನನ್ನನ್ನು ಕಾಪಾಡ್ಲಿಕ್ಕೆ ಗಂಡಾಗುವುದು ಹೌದಾ ಮತ್ತೆ?
ಇನ್ನುಳಿದ ಇರುವರು ಇದ್ದಾರೆ.
ಹ ಹ ಹೌದು.
ಒಬ್ಬ ಅಶ್ವಪಾಲಕ, ಇನ್ನೊಬ್ಬ ಗೋಪಾಲಕ.
ಹ ಹ ಹ
ಇಬ್ಬರಲ್ಲಿ ಹೋಗಿ ಹೇಳು. ಉಳಿದ ನಾಲ್ವರು ಇರುವಾಗ ನನ್ನಲ್ಲಿಯೇ ಬಂದು ಹೇಳುವುದು ಯಾಕೆ?
ಹ ಅವರಿಗೆ ಕುದುರೆಯ ಮನಸ್ಸೇನು ಅಂತ ಅರ್ಥ ಆಗ್ತದೆ, ದನವಿನ ಮನಸ್ಸು ಅರ್ಥ ಆಗ್ತದೆ, ಹೆಂಡತಿ ಮನಸ್ಸು ಅರ್ಥ ಆಗುವುದಿಲ್ಲ.
ಅದಕ್ಕೆ
ಹಾಗಲ್ಲ, ಅವರಲ್ಲಿ ಹೋಗು ಇವರಲ್ಲಿ ಹೋಗು ಅಂತ ಹೇಳ್ತಿರಲ್ಲ, ನಿಮ್ಮಲ್ಲಿ ಬಂದು ಹೇಳಿದೆ ಮತ್ತೆ ಯಾರಲ್ಲಿ ಹೇಳುವುದು ನಾನು? ನೀವು ಗಂಡಸಲ್ವೇ ಅಂತ ಕೇಳುವುದು ನಾನು.
ಗಂಡು ಸಲ್ಲುವ.
ಈ ಶಂಕರೊಡನೆ ನಾನು ಈ ಶಂಕರೊಡನೆ ನಾನು ರೋಷವಿಲ್ಲದೆ ಬಂದು ಬೀಳುತ್ತಿದ್ದೆಂದು ಗಣದಿರಿ.
ಬೆಳೆಯುವಾಗ ನನ್ನಮ್ಮ ಗಂಡು ಅಂತ ಹೆತ್ತದ್ದು ನನ್ನನ್ನು.
ಹಾ, ಮತ್ತೆ ಈ ಗಂಡಲ್ವಾ?
ನಿನಗೆ ಕತೆ ಗೊತ್ತಿಲ್ಲೇ ಇಲ್ಲ.
ಯಾವುದು?
ಶಿಶುವಾಗಿರುವಂತಹ ಸಂದರ್ಭದಲ್ಲಿ ನನ್ನ ತಾಯಿಯ ತೊಡೆಯಿಂದ ಬಂಡೆಗೆ ಬಿದ್ದಾಕ್ಷಣದಲ್ಲಿ ಬಂಡೆ ಚೂರಾಗಿ ಹೋಯಿತು.
ಹಾ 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 ಹಾ, ಹೌದೌದು.
ನನಗೇನು ಆಗಲಿಲ್ಲ ಅಲ್ವಾ? ಅವತ್ತೇ ನನ್ನ ಗಂಡುತನ ಏನು ಅಂತ ನಾನು ತೋರಿಸಿಕೊಟ್ಟಿದ್ದೇನೆ.
ಹಾ, ಎಲ್ಲಿ ಹೋಯ್ತದು ಈಗ? ಹಾ,
ಹೆಂಡತಿ ಮುಂದೆ ತೋರಿಸುವುದಕ್ಕೆ ನಮ್ಗೆ ಆಗುವುದಿಲ್ಲ. ಯಾಕೆ?
ಯಾಕೆ?
ಕಾರಣ ಉಂಟು.
ಏನು?
ಕೆಲವು ಸಾರಿ ಏನಾಗ್ತದೆ ಗೊತ್ತುಂಟ?
ಹಾ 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 ಹಾ,
ಪರಿಸರ, ಸಹವಾಸ, ಇದೆಲ್ಲ ದೋಷಗಳು ನಮ್ಮ ಪಾಲಿಗಿರ್ತದೆ.
ಏನಾಗಿದೆ ಈಗ?
ಈ ಷಂಡರೊಡನೆ ನಾನು, ಯಾವ ಷಂಡರೊಡನೆ?
ಓ ಹೋ ಹೋ ಹೋ, ಮಿಕ್ಕ ನಾಲ್ವರು.
ನಮ್ಮ ಬೆನ್ನಿಗೆ ಬಿದ್ದವರು ಮೂರು ಜನ ಅಲ್ವಾ?
ಹಾ, ಹೌದೌದು, ಹೌದು.
ದೊಡ್ಡ ದೊಡ್ಡ ತಲೆ ಒಬ್ಬ. ಆ ನಾಲ್ವರ ಒಡನೆ ಸೇರಿ ನಾನೀಗ ಗಂಡು ಎನ್ನುವ ಹಾಗೆ ನೆನಪಿಲ್ಲದೆ ಇರುವ ರೀತಿಯಲ್ಲಿ ಬದುಕಬೇಕಾದಂತಹ ಅನಿವಾರ್ಯತೆ ಎನ್ನುವುದು ನನ್ನ ಪಾಲಿಗೆ ಒದಗಿ ಬಂದಿದೆ.
ಹಾ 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 ಹಾ
ಬಿಡು, ಗಂಡು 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 ಎನ್ನುವ ಹಾಗೆ ಚುಚ್ಚುತ್ತಾ ಇದೆಯಲ್ಲ, ಗಂಡು ಎನ್ನುವ ಕಾರಣಕ್ಕಾಗಿ ನೋಡು ಬಿಟ್ಟಿದ್ದೇನೆ ಪೌರುಷದ ಪತಾಕೆ.
ಹಾ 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 ಹಾ, ನಾ ಮೀಸೆ ಉಳ್ಳ. ಹೌದು, ಅದೇ ಪುರುಷತ್ವವನ್ನು ತೋರಿಸು.
ಯಾಕೆ ಬಿಟ್ಟಿದ್ದು? ಅಲ್ಲ, ಗೊಬ್ಬರ ನೀರು ಹಾಕದೇ ಇದ್ರು ಬೆಳೀತದೆ ಅದು, ಅದಕ್ಕಾಗಿ ಬಿಟ್ಟಿದ್ದು ನಾನು.
ಹಾ, ಓಹೋ, ಹಾಗೆ ಹಾಗೆ.
ಹಾ ಹಾ,
ಆದ್ರೂ ಒಂದು ಅಷ್ಟು ಸುಲಭದಲ್ಲಿ ನುಣುಚಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ.
ಮತ್ತೆ
ಅದೇ ಹೌದು ಅಂತಾದ್ರೆ ಇಷ್ಟು ದಿವಸ ಬೆಳೆದಿದೆಯಲ್ಲ, ಅವ್ರ ಜೊತೆಲಿ ಸಹವಾಸದಲ್ಲೇ ಇದೆಯಲ್ಲ.
ಹಾ
ನನ್ನನ್ನು ಮದುವೆ ಆಗುವಾಗ ನೀನು ಕೈ ಜೋಡಿಸಿದವನೇ ಅಲ್ವಾ ಕರಿಮಣಿ ಕಟ್ಟುವುದಕ್ಕೆ? ನೀನು ನನಗೆ ಗಂಡ ಅಲ್ವಾ?
ಇಂದಿನ
ಇಂದಿನ ರಮ್ಯವೇನು ಕಂದರು ನಾವು ಎಂದು ಭಾವಿಸುವ ನೀನು ಮಂದ ಗಮನಿ ನಿನ್ನ ಅರುವವನ್ನು ಬಿಡು ಎಂದಿಗೂ ಮುಂದೆ ನಾನು.
ಇಲ್ಲಿಯವರೆಗೆ ನಿನಗೆ ಐವರು ಗಂಡಂದಿರು. ಕೇಳು, ನಿನ್ನ ಸಮಸ್ಯೆಗೆ, ನಿನ್ನ ಕಣ್ಣೀರಿಗೆ ಒದಗದೇ ಇರುವಂತಹ ಪರಿಸ್ಥಿತಿ ನನ್ನ ಪಾಲಿಗೆ ಬಂತು ಅಂತಾದ್ರೆ ನಾನು ಇದ್ದೂ ಸತ್ತ ಹಾಗೆ.
ಹಾ
ಅದಕ್ಕಾಗಿ ಇಂದಿನ ರಭ್ಯ ನಿನಗೆ ನಾಲ್ವರೇ ಗಂಡಂದಿರು. ನೋಡು, ನಿನ್ನ ಪಾಲಿಗೆ ಭೀಮ ಸತ್ತ ಎನ್ನುವ ಹಾಗೆ ತಿಳ್ಕೊ. ಒಂದೊಮ್ಮೆ ಯಾರಾದರೂ ಕೇಳಿದ್ರೆ ಗಂಡಂದಿರ ಪಟ್ಟಿಯಲ್ಲಿ ನನ್ನ ಹೆಸರನ್ನು ತೋರಿಸಬೇಡ. ಒಂದೊಮ್ಮೆ ಉಂಟು ಅಂತಾದ್ರೆ ಓ ಆ ಕಡೆಯಲ್ಲಿ ನೋಡು, ಹಂಡೆಯ ಅಡಿಯಲ್ಲಿ ಮಸಿ ಉಂಟು, ಮಸಿಯನ್ನು ತಂದು ನನ್ನ ಹೆಸರಿಗೆ ಬಸಿದು ಬಿಡು, ನನ್ನ ಹೆಸರಿಲ್ಲ, ನಿನಗೆ ನಾಲ್ವರೇ ಗಂಡಂದಿರು.
ಭೀಮಾ ಭೀಮಾ ಭೀಮಾ, ಏನ್ ಮಾತಾಡ್ತಾ ಇದ್ದೀನಿ ನೀನು? ಅಪ್ಪಣೆ ಕೊಡು.
ಎನಲು ಕೇಳುತ್ತ ಭೀಮ ಮನ ಮಾರುತ್ತೈದೆ, ಕಂಬನಿ ತುಂಬಿ ಕರೆದ ವನಜಲೋಚನೆಯ. ತರುಣಿಯಳ ಕಣ್ಣೀರ ಒರೆಸಿ, ತರುಣಿಯಳ ಕಣ್ಣೀರ ಒರೆಸಿ ಮೊಗವನು ತನ್ನ ಕರದಿಂದ ತೊಡಸಿದನು ಕುರುಳನೇ ಒರೆಸಿ, ಕರದಿಂದ ತೊಡಸಿದನು ಕುರುಳನೇ ಒರೆಸಿ.
ದ್ರೌಪದಿ, ಒಂದು ಕ್ಷಣ ಕ್ರೋಧಾವಿಷ್ಟಗೊಳ್ಳುವಂತಹ ಮನಸ್ಸು ಶಾಂತ ಸ್ಥಿತಿಗೆ ಮರಳಿದಾಗ ನನ್ನನ್ನೇ ನಾನು ಸೈರಿಸಿಕೊಂಡು ಒಂದು ಕ್ಷಣ ಯೋಚನೆ ಮಾಡಿದೆ. ಪರಿಸ್ಥಿತಿಯ ಒತ್ತಾಯಕ್ಕೆ ಸಿಲುಕಿದಂತಹ ನಾವು ಯಾವುದನ್ನ ಮಾಡಬೇಕು, ಯಾವುದನ್ನ ಬಿಡಬೇಕು ಎನ್ನುವಂತಹ ಜಿಜ್ಞಾಸೆಗೆ ಒಳಪಡುವುದು ಸ್ವಾಭಾವಿಕ. ಆದರೆ ಕೈ ಹಿಡಿಯ ಹೆಂಡತಿಯಂತಹ ಹೆಂಡತಿಯ ಮಾನವನ್ನ ಪ್ರಾಣವನ್ನ ರಕ್ಷಿಸುವುದಕ್ಕಾಗದೇ ಹೋದಂತಹ ಪರಿಸ್ಥಿತಿಗೆ ಬಂದಾಗ ಎಂತಹ ಸಂದರ್ಭವನ್ನು ಮಿಕ್ಕಿ ಮೀರಿ ನಡೆಯುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಎನ್ನುವಂತಹ ತೀರ್ಮಾನಕ್ಕೆ ಬಂದ ನಾನು ನಿನ್ನನ್ನು ಸಂತೈಸುವುದಕ್ಕೆ ಮುಂದಾದೆ. ದ್ರೌಪದಿ, ಬಿಡು, ಇನ್ನು ಅಳುವುದು ಬೇಡ.
ಮುದವನ್ನ ತಾಳು, ಸಮಾಧಾನವನ್ನ ತಾಳು. ಇಲ್ಲಿಯವರೆಗೆ ಅಣ್ಣನ ಆಜ್ಞೆಗೆ ನಿಬಂಧನೆಗೆ ಒಳಪಟ್ಟು ಕೈ ಕಟ್ಟಿದಂತಹ ಪರಿಸ್ಥಿತಿಯಲ್ಲಿ ಕುಳಿತುಕೊಂಡವ ನಾನು. ಇದೋ ನಿನ್ನ ಕಂಬನಿಯನ್ನ ಕಂಡು ಹೇಳ್ತಾ ಇದ್ದೇನೆ. ಈ ಕ್ಷಣಕ್ಕೆ ಅಣ್ಣನ ಆಜ್ಞೆಯನ್ನ ಮೀರಿದೆ, ಮೀರಿದೆ.
ಮೀರ್ತೀಯ?
ಹೌದು, ಹೊಡಿವೆ.
ಮೀರಿ ಮಾಡುವುದೇನು?
ಕೀಚಕ ಹೊಡಿವೆ ಕೀಚಕನು ಹೊಡಿವೆ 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 ಕೀಚಕ ಕುಲವ ತಡೆದರಿವಿ ರಾಜನ ಕಡೆದು ಹನುವೆ ನಾನು ಪಡೆ ಸಹಿತ ಬರಲಿ.
ಹೇಗೆ ಮಾಡುವುದೇನು? ಯೋಚನೆ ಮಾಡಬೇಕಾದಂತಹ ಅಗತ್ಯ ಇಲ್ಲ. ನಿನ್ನ ಕಣ್ಣೀರಿನ ಪರಿಸ್ಥಿತಿಗೆ ಕಾರಣವಾದಂತಹ ಕೀಚಕ ಏನು, ಕೀಚಕನ ಕುಲವನ್ನ ಕಡಿದು ಮುಗಿಸ್ತೇನೆ,
ಹಾಗಿದ್ರೆ ನಿನಗೆ ಸಿಟ್ಟು ಬಂದದ್ದು ಹೌದು.
ಅನುಮಾನವೇ ಇಲ್ಲ.
ನಾನು ಸಾಮಾನ್ಯದ ಹೆಣ್ಣಲ್ಲ, ನಿನ್ನ ಹೆಂಡತಿ ಆದ್ರಿಂದ.
ಯಾವ ರೀತಿ
ಹರಿತರಾದರೆ ಕೌರವರ ಹರಿತರಾದರೆ ಕೌರವರ ನಮ್ಮೆಂದ ಸಾರುವೆನು ನಾಗುವನು ತೊರೆದ ನೀತಿಯೇನೋ.
ಕೇವಲ ಕೀಚಕ ಅಂದ್ರೇನು? ಅವನ ಅನುಯಾಯಿಗಳಾಗಿ ಸಹಾಯಕರಾಗಿ ಯಾರೇ ಬಂದರೂ ಬಿಡ್ಲಿಕ್ಕಿಲ್ಲ, ಎಲ್ಲವರನ್ನೂ ಯಮಪುರಿಗಟ್ಟೇನೆ,
ನಮ್ಮ ಅಜ್ಞಾತ ಜ್ಞಾತವಾಗಿ ಗೌರವರು ಬಂದ ಸಹಿತವಾಗಿ.
ಅನುಮಾನವೇ ಇಲ್ಲ.
ಹೌದಾ?
ತರುಣಿ ಬಿಡು ಶೋಕವ ಮೃಗರಾಜ ವನಿತೆಯ ನರಿ ಕೆಡಕಿ ಬದುಕುವುದೇ ನೋಡೆನ್ನ ಸಾಹಸವ ಮರುಳದಿರು ಮುಡಿದನಾದರೆ ಬಗೆಯ ಅಗ್ರಜನ ಧರ್ಮ ಧರ್ಮಗಳ.
ಬಿಡು, ಕರುಣೆ ಬಿಡು ಶೋಕವನ್ನು. ಯೋಚನೆ ಮಾಡಬೇಕಾದಂತಹ ಅಗತ್ಯ ಇಲ್ಲ. ಇದೋ ಪಾಂಡವರು ಇಲ್ಲಿಯವರೆಗೆ ಪ್ರಪಂಚದಲ್ಲಿ ಬದುಕಿ ಬಂದ ಬಗೆ ಹಾಗೆ ಸಿಂಹ ಸದೃಶರಾಗಿ ನನ್ನ ಮಡದಿಯಾದಂತಹ ನೀನು ಸಿಂಹಿಣಿ ಎನ್ನುವುದಕ್ಕೆ ಅನುಮಾನ ಇಲ್ಲ. ಸಿಂಹಿಣಿಯನ್ನ ಕೆಣಕಿದಂತಹ ನರಿಯೊಂದು ಪ್ರಪಂಚದಲ್ಲಿ ಉಳಿಯುವುದಕ್ಕೆ ಸಾಧ್ಯವ? ಕೀಚಕ ಅಲ್ಲ, ಕೀಚಕ ಕುಲ ಅಲ್ಲ. ಬಿಡು, ನನ್ನನ್ನು ವಿರೋಧಿಸುವುದಕ್ಕೆ ಪ್ರತ್ಯಕ್ಷ ದೇವಾನು ದೇವತೆಗಳು ಬಂದರು ಅಂಜುವುದಿಲ್ಲ, ಅಳುಕುವುದಿಲ್ಲ. ಉಂಟಾದ ಸಮಸ್ಯೆಯನ್ನು ಬಗೆಹರಿಸ್ತೇನೆ. ಕೀಚಕನನ್ನ ಮುಗಿಸಿಕೊಡ್ತೇನೆ.
ಮುಗಿಸ್ತೇನೆ, ಕೀಚಕನನ್ನು ಕೊಲ್ತೇನೆ ಅಂತ ಹೇಳಿದೆ. ಏನು ಅಷ್ಟು ಸುಲಭ ಸಾಧ್ಯ ಅಲ್ಲ ಅದು.
ಹಾ, ಮತ್ತೆ ಹೇಗ
ಹೇಗೆ ಏನು ಅಂತ ಬೇಡವಾ?
ತೆರಳಿ ನೀನು ಕೊಳನೆಡೆಗೆ,
ನೀನು
ತೆರಳಿ ನೀನ ಪೂರನೆಡೆಗೆ, ನಾಟಕದ ಮಂದಿರಕ್ಕೆ ಬಾರೆಂದು ಸೂಚನೆಯ ಪೇಳು.
ಎಲ್ಲಿಗೆ ಗೊತ್ತಾಯ್ತಾ?
ನಾಟಕ ನಾಟಕ ನಾಟಕದ ಮಂದಿರಕ್ಕೆ ಬಾ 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 ಎಂದು ಸೂಚನೆಯ ಪೇಳು.
ಬಾ ಬಾ.
ಅವಲ್ಲಿವರೆಗೆ ಬಂದ್ರೆ
ನಾನೋರ್ವ ಅರಿಯದಂಬದೊಳೈದಿ
ಹಾಗಿದ್ರೆ ಈ ಎಲ್ಲ ರೀತಿಯ ಮಾತುಗಳಿಂದ ಭರವಸೆ ಬಂತು ಅಂತಾಯ್ತು.
ಹ ಅದು ಕೊಲ್ಲುವುದು ಹೇಗೆ?
ಕೊಲ್ಲುವುದು ಹೇಗೆ ನಾನು ಹೇಳ್ತೇನೆ.
ಹೌದು, ಹೇಗೆ?
ಅದಕ್ಕೊಂದು ಉಪಾಯ ಮಾಡಬೇಕು, ತಡ ಮಾಡುವುದಲ್ಲ.
ಯಾವುದು? ಹ್ಮ್ ಹ
ಈಗ ನೇರವಾಗಿ ಕೀಚಕನಲ್ಲಿ ಹೋಗಲಿ
ಅಲ್ಲಿಗೆ ಹೋಗುದಾದ್ರೆ ಮತ್ತೆ ಇಲ್ಲಿವರೆಗೆ ಬಂದು ಇಷ್ಟೆಲ್ಲ ಕಣ್ಣೀರು ಹಾಕುವ ಅವಶ್ಯಕತೆ ಇತ್ತ ನನಗೆ?
ಅಂದ್ರೆ
ಅಯ್ಯೋ, ಅವನಿದ್ದಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೆದರಿಕೆ. ಅವನೇ ನನ್ನ ಬೆನ್ನಟ್ಟಿ ಬರ್ತಾ ಇದ್ದಾನೆ
ಈಗ ನಾನೇ ಹೋಗುವಂತ ಕಳಿಸಿಕೊಡುವುದಲ್ವ ನಿನಗೆ?
ಅಂದ್ರೆ
ಪ್ರಪಂಚದ ಕ್ರಮ ಹಾಗೆ ಗೊತ್ತುಂಟ.
ಹೇಗೆ?
ಈಗ ಗಂಡ ಹೆಂಡತಿ ಇರ್ತಾರೆ.
ಹ
ಹೆಂಡತಿಯಾದವಳು ಹೊರಗಡೆ ತಿರುಗಾಟಕ್ಕೆ ಹೋಗಬೇಕು ಅಂತಾದ್ರೆ ಗಂಡನಲ್ಲಿ ಹೇಳಿಯೇ ಹೋದರೆ ತೊಂದರೆ ಆಗುವುದಿಲ್ಲ.
ಹ ಹ ಹ ಓ
ಅವಳಷ್ಟೊತ್ತಿಗೆ ಅವಳು ಗಂಡನಿಗೆ ಹೇಳದೆ ತಿರುಗಾಟಕ್ಕೆ ಹೋದರೆ ಗಂಡನಿಗೂ ತಲೆ ಬಿಸಿ, ಹೋದಂತ ಅವಳಿಗೂ ತಲೆ ಬಿಸಿ ಆಗ್ತದೆ.
ಹ ಹ ಆ ಹ
ಇದು ಹಾಗಲ್ಲ. ಕೂಡ ಎನ್ನುವ ಹಾಗೆ ನನಗೆ ಗೊತ್ತಿದ್ದಿದ್ರು ನಿನ್ನನ್ನು ಅವನಲ್ಲಿಗೆ ಕಳಿಸ್ತಾ ಇದ್ದೇನೆ.
ಹ್ಮ್ ಹ
ನಾನೇ ಕಳುಹಿದ ಕಾರಣಕ್ಕಾಗಿ ನಿನಗೇನು ಸಮಸ್ಯೆ ಬರುವುದಿಲ್ಲ,
ಹ ಓ, ನನ್ನ ಮೇಲೆ ಒಂದು ಕಣ್ಣಿರ್ತದೆ, ರಕ್ಷಣೆ ಮತ್ತದ್ದು ಇರ್ತದೆ.
ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ.
ಅಲ್ಲಿ ಹೋಗಿ ಹ ಎಲ್ಲಿಗೆ?
ಹೋಗಿ ಬರುವುದಕ್ಕೆ ಹೇಳಬೇಕು. ಎಲ್ಲಿಗೆ?
ಹ
ಊರ ಹೊರಗಿರುವ ಸ್ಮಶಾನ, ಸ್ಮಶಾನದ ಹತ್ತಿರವಿರುವ ನಾಟ್ಯಗೃಹಕ್ಕೆ.
ಹ ಹ ನಾಟ್ಯಗೃಹಕ್ಕೆ.
ಹೌದು, ಮುಸ್ಸಂಜೆಯ ಹೊತ್ತು.
ಎಷ್ಟು ಹೊತ್ತಲ್ಲಿ? ಹ
ಆ ಹೊತ್ತಿನಲ್ಲಿ ಅವ ಬಂದ ಅಂತಾದ್ರೆ ಯಾರೂ ಅರಿಯದೇ ಇರುವ ರೀತಿಯಲ್ಲಿ ಅಲ್ಲಿಗೆ ಹೋಗಿ ಕೀಚಕನ ಉರವನ್ನು ಅಗೆದು ಬಿಡ್ತೇನೆ,
ಬಂದ್ರೆ ಹ ಹ ಕೀಚಕನನ್ನ ಹೀಗೆ?
ಕೊಂದು ಮುಗಿಸ್ತೇನೆ. ಆ
ಆಹಾ
ಇಂತೆಂದ ಮಾತನ್ನು ಕೇಳುತ್ತಾ,
ಆಹಾ
ಇಂತೆಂದ ಮಾತನ್ನು ಕೇಳುತ್ತ, ಗುಣವಂತೆ ದ್ರೌಪದಿ ತೋಷ ತಾಳುತ್ತ, ಗುಣವಂತೆ ದ್ರೌಪದಿ ತೋಷ ತಾಳುತ್ತ, ಚಿಂತೆಯ ಬಿಡಿಸಿದ ಭೀಮನು, ಚಿಂತೆಯ ಬಿಡಿಸಿದ ಭೀಮನು, ಎನಗಿಂತ ಮೋಹದ ಕಾಂತರ್ಯಾರಿನೋ
ಎನ್ನ ಜನಗಿಂತ ಮೋಹದ ಕಾಂತ.
ಯಾರಿನೋ. ಚಿಂತೆಯ ಬಿಡಿಸಿದ ಭೀಮನು, ಎನಗಿಂತ ಮೋಹದ ಕಾಂತ ಯಾರಿನೋ. ಚಿಂತೆಯ ಬಿಡಿಸಿದ ಭೀಮನು, ಚಿಂತೆಯ ಬಿಡಿಸಿದ ಭೀಮನು, ನನಗಿಂತ ಮೋಹದ ಕಾಂತ ಯಾರಿನೋ, ಎನಗಿಂತ ಮೋಹದ ಕಾಂತ ಯಾರಿನೋ.
ಆಹಾಹಾಹಾಹಾ.
ಹಾ
ಈಗ ಸಂತೋಷ ಆಯ್ತು, ಅನುಮಾನವೇ ಇಲ್ಲ.
ಹಾ ಹ್ಮ್.
ಅಪ್ಪ, ಇಷ್ಟ ಆಗ್ಬೇಕನ್ನುವ ಕಾರಣಕ್ಕಾಗಿ ಇಷ್ಟು ಕಣ್ಣೀರು ಹಾಕಿದ್ದು ನಾನು.
ಅಂದ್ರೆ ಈಗ ಇಷ್ಟು ಮಾಡಿದ್ದೆಲ್ಲ ಹೆಚ್ಚು ಕಡಿಮೆ ಆಯ್ತಾ ಮತ್ತೆ?
ಹೌದು, ಆ ಗಾಳಿಯ ಮಗ ಅಲ್ವಾ ನೀನು, ಬೆಂಕಿಯ ಮಗಳು ನಾನು.
ಹೌದು. ಹಾ ಹಾ
ಎರಡು ಒಂದಾಗಬೇಕು ಅಂತಾದ್ರೆ ಗಾಳಿ ಜೋರಾಗಿ ಬೀಸಬೇಕು, ಹೌದಾ?
ಹೌದೌದು. ಆದ್ರೂ ಬೆಂಕಿ ಒಳ್ಳೆ ಉರಿತದೆ.
ಹಾ ಹಾಗೆ ಆ ಕಾರಣಕ್ಕಾಗಿ ಇಲ್ಲಿವರೆಗೆ ನಾನು ಇಷ್ಟು ಕಣ್ಣೀರು ಹಾಕಿದ್ದು.
ಹೌದು. ಹಾ ಹಾ ಸರಿ.
ಈಗ ಸಂತೋಷ ಆಯ್ತು, ಅನುಮಾನವೇ ಇಲ್ಲ. ಹೋಗ್ತೇನೆ.
ಹಾ ಹಾ
ಆ ಕೀಚಕನನ್ನು ಕಂಡು ನಾನು ಸ್ಮಶಾನಕ್ಕೆ ಅಂತಲ್ಲ, ಎಲ್ಲಿ ಕರೆದ್ರು ಬರ್ತಾನೆ, ಅನುಮಾನವೇ ಇಲ್ಲ.
ಅಂದ್ರೆ ಇಷ್ಟೊತ್ತಿಗೆ ಅಷ್ಟು ಮರಳಾಗಿದ್ದಾನೆ.
ಹೌದೌದು, ನನ್ನ ಚಿಂತೆಯನ್ನು ನೀನು ಬಿಡಿಸಿದೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹಾ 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 ಹ್ಮ್.
ನಾನು ಬಹಳ ನೊಂದಿದ್ದೆ. ಬರುವಾಗ ನಾನು ಹಿಂದಿರುಗಿ ಹೋಗ್ತೇನೆ ಅಂತಲೇ ಎಣಿಸಿರ್ಲಿಲ್ಲ.
ಹಾ
ಒಂದಾ ನೀನು ಬರುವುದಿಲ್ಲ ಅಂತಾದ್ರೆ ಇಲ್ಲೇ ಸಾಯುವುದು ಅಂತಿದ್ದೆ ನಾನು.
ಹ್ಮ್.
ತಡ ಮಾಡುವುದಿಲ್ಲ, ಹಾಗಿದ್ರೆ ಹೋಗ್ತೇನೆ.
ಆದಷ್ಟು ಬೇಗ ಹಾ
ಅವನಿಗೆ ಬರುವುದಕ್ಕೆ ಹೇಳ್ತೇನೆ.
ಹೋಗಿ ಬಂದ್ಯಾ?
ಹೋಗಿ ಹೇಳಿ ಬಂದೆ.
ಏನಂದ?
ಅಯ್ಯೋ, ನಾವು ಎಲೆ ಪಾತಕಿ ಅಂತ ಹೇಳುದು ಸಂತೋಷವೇ ಆಗ್ಬೋದು ಅವನಿಗೆ, ಎಂತ ಹೇಳುದು ಗೊತ್ತಾಗುವುದಿಲ್ಲ.
ಹೌದಾ? ಹಾ
ಬರುವುದಕ್ಕೂ ಸಿದ್ಧನಾಗಿದ್ದಾನೆ.
ಹಾ ಹಾ ಹೌದಾ?
ಅವ ಸಂಜೆಗೆ ಬರ್ತಾನೆ, ಅಲ್ಲಿ ಹೋಗ್ಬೋದು ನೀನು. ಹೌದು ಹೌದು.
ತೊಂದರೆ ಇಲ್ಲ.
ಹಾ,
ಹೋಗ್ತೇನೆ.
ಎಂತದು?
ಹೋಗುದು ಹೋಗುದೇ ಅವನು.
ನೀನು ಸಂಜೆ ಹೊತ್ತಿನಲ್ಲಿ ನಾಟ್ಯ ಮಂದಿರಕ್ಕೆ ಬಾ, ನನ್ನ ಗಂಡ ಭೀಮನ ಕಳ್ಸಿಕೊಡ್ತೇನೆ ಅಂತ ಹೇಳಿದ್ದಲ್ಲ ನಾನು, ನಾನೇ ಬರ್ತೇನೆ ಅಂತ ಹೇಳಿದ್ದು.
ಹಾ ಮತ್ತೆ ಹಾಗಿದ್ರೆ ಒಂದು ಕೆಲಸ ಮಾಡು, ನೀನೇ ಹೋಗು.
ಏನು ಅಲ್ಲ, ನಾನೇ ಹೋಗುದಾಗಿದ್ರೆ ಮತ್ತೆ ಇಷ್ಟೊತ್ತವರೆಗೆ ಬಂದು ನಾನು ಅಲ್ಲಿ ಕಣ್ಣೀರು ಹಾಕುದು ಬೇಕಾಗಿತ್ತ ನಂಗೆ?
ಅಲ್ಲ, ಮತ್ತೆ ಏನು ಮಾಡುದು ಈಗ?
ಹೋಗುದು ನೀನೇ, ಹೋಗುವುದು ನೀನೇ, ನೀನೇ ನಾನಾಗಿ ಹೋಗ್ಬೇಕು.
ಹಾ ಹೋಗುದು ನಾನು. ಅದು ಈ ಜನ್ಮಕ್ಕೆ ಆಗ್ತದ.
ಎಂತದು
ಈಗ ನಾನು ನೀನಾಗುದು ಮತ್ತೆ ಅಲ್ವ?
ಅಂದ್ರೆ ಹೆಣ್ಣಾಗುದು ಅಂತಲ? ಹೆಣ್ಣಾಗುದು ಬೇಡ, ಒಂದು ಹೆಣ್ಣು ವೇಷ ಮಾಡಿದ್ರೆ ಆಯ್ತಪ್ಪ.
ಬೇಡಪ್ಪ.
ಎಂತದು?